ಸಂಸ್ಥಾಪಕ ಅಧ್ಯಕ್ಷ, ರಾಯಲ್ ಕಾಲೇಜು. ಇವತ್ತು ನಮ್ಮ ರಾಯಲ್ ಕಾಲೇಜಿನಲ್ಲಿ ರಾಯಲ್ ಪದವಿ ಪೂರ್ವ ಕಾಲೇಜು ಹಾಗೂ ರಾಯಲ್ ಡಿಗ್ರಿ ಕಾಲೇಜು ಎರಡೂ ಕೂಡ ಪ್ರಾರಂಭ ಆಗಿದೆ. ಒಟ್ಟು 450ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ರಾಯಲ್ ಕಾಲೇಜಿನಲ್ಲಿ ಮೂರನೇ ವರ್ಷಕ್ಕೆ ಓದ್ತಾ ಇರುವುದು ಬಹಳ ದೊಡ್ಡ ಸಾಧನೆ ಅಂತ ನಾನು ಭಾವಿಸ್ತೀನಿ. ಆ ಕಾರಣಕ್ಕಾಗಿ ಈ ಭಾಗದ ಎಲ್ಲ ಪೋಷಕರಿಗೆ ನಾನು ಬಹಳ ಋಣಿಯಾಗಿರ್ತೇನೆ, ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೇನೆ. ರಾಯಲ್ ಕಾಲೇಜ್ ಯಾಕೆ ವಿಶೇಷ ಅಂತಂದರೆ, ಇಡೀ ಕರ್ನಾಟಕದ ಯಾವ ಕಾಲೇಜು ಮಾಡದೇ ಇರುವಂತಹ ಒಂದು ದೊಡ್ಡ ಸಾಧನೆಯನ್ನು ರಾಯಲ್ ಕಾಲೇಜ್ ಮಾಡ್ತಾ ಇದೆ. ಕಾರಣ ಇಷ್ಟೇ, ಬಹಳ ಓದಿನಲ್ಲಿ ಕಡಿಮೆ ಗುಣಮಟ್ಟ ಇರುವಂತಹ, 35ಕ್ಕೂ ಕಡಿಮೆ ಅಂಕಗಳು ತೆಗೆದುಕೊಂಡಿರುವಂತಹ ವಿದ್ಯಾರ್ಥಿಗಳನ್ನು ಪಾಸ್ ಮಾಡಿಸಿ ಅವರನ್ನು ಕಾಲೇಜಿಗೆ ಸೇರಿಸಿಕೊಳ್ಳುವ ಮೂಲಕ ಅವರಿಗೆ 70-80% ರಿಸಲ್ಟ್ ಕೊಡುವಂತಹ ಕೆಲಸವನ್ನು ಕಾಲೇಜ್ ಮಾಡ್ತಾ ಇರುವಂಥದ್ದು ಒಂದು ದೊಡ್ಡ ಸಾಧನೆ. ಇದು ನಿಜವಾದ ಶಿಕ್ಷಣ ಅಂತ ನಾನೊಬ್ಬ ಕನ್ನಡ ಮೇಷ್ಟ್ರಾಗಿ ಅದನ್ನು ಭಾವಿಸಿ ಇವತ್ತು ಆ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಯಶಸ್ಸು ಕೂಡ ನಾವಾಗಿದ್ದೀವಿ. ಇದು ನನಗೆ ಬಹಳ ಖುಷಿ ಕೊಟ್ಟಂತಹ ಒಂದು ವಿಚಾರ. ಎರಡನೇದಾಗಿ, ನಾವು ಈ ಭಾಗದಲ್ಲಿ ಅತ್ಯಂತ ಕಡಿಮೆ ಒಂದು ಫೀಸನ್ನು ತೆಗೆದುಕೊಂಡು ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡ್ತಾ ಇದ್ದೀವಿ. ಜೊತೆಗೆ ಈ ಒಂದು ಕಾರ್ಯಕ್ರಮ ಏನಿದೆ, Meet and Greet with Celebrity, ಪ್ರತಿ ತಿಂಗಳು ತಪ್ಪದೆ ಒಬ್ಬ ಸಾಧಕ ಸೆಲೆಬ್ರಿಟಿಯನ್ನು ಕಾಲೇಜಿಗೆ ಕರೆದು ಮಕ್ಕಳು ಮತ್ತು ಪೋಷಕರೊಟ್ಟಿಗೆ ಒಂದು ಸಂವಾದ ಕಾರ್ಯಕ್ರಮವನ್ನು ಮಾಡುವ ಮೂಲಕ ವಿದ್ಯಾರ್ಥಿ ಮುಂದೆ ಏನಾಗಬೇಕು ಅನ್ನುವಂಥದ್ದನ್ನು ಈಗಲೇ ತೀರ್ಮಾನ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಈ ಕಾಲೇಜು ಕಾರ್ಯನಿರ್ವಹಿಸ್ತಾ ಇದೆ. ಅದು ಬಹಳ ಸಂತೋಷದ ಕೆಲಸ. ಏಕೆಂದರೆ ಸೆಲೆಬ್ರಿಟಿ ಅಂದಾಗ ಬರೀ ಸಿನಿಮಾ ಅಥವಾ ಕ್ರೀಡೆ ಅಥವಾ ಕ್ರಿಕೆಟ್ ಅಲ್ಲ, ಸಾಧಕರು ಹಳ್ಳಿಯಿಂದ ಬಂದಂತಹ ಎಷ್ಟೋ ಮುಗ್ಧರು ಇವತ್ತು ದೊಡ್ಡ ಮಟ್ಟದ ಸಾಧನೆ ಮಾಡಿದ್ದಾರೆ. ಅಂತಹ ಸಾಧಕರನ್ನು ಕರೆಸಿ ವಿದ್ಯಾರ್ಥಿಗಳೊಂದಿಗೆ ಒಂದು ಒಡನಾಟವನ್ನು ಇಡುವುದರ ಮುಖಾಂತರ ಮಕ್ಕಳ ಭವಿಷ್ಯಕ್ಕೆ ಒಂದು ಪ್ರೇರಣೆ ಕೊಡುವ ಕೆಲಸವನ್ನು ಈ ಕಾಲೇಜು ಮಾಡ್ತಾ ಇದೆ. ಅದು ನಮಗೆ ಬಹಳ ಖುಷಿ ಕೊಡುವಂತಹ ಸಂಗತಿ. ಈ ನಿಟ್ಟಿನಲ್ಲಿ ರಾಯಲ್ ಕಾಲೇಜು ಒಂದು ಸಾಧನೆಯ ಕಡೆ, ಸಾಧನೆಯ ಪಥದಲ್ಲಿ ಸಾಗುತ್ತಾ ಇದೆ ಅನ್ನೋದಕ್ಕೆ ಇದೆಲ್ಲವೂ ಸಾಕ್ಷಿ. ಆ ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮ, ಅದರಲ್ಲೂ ನಳಿನ್ ಕುಮಾರ್ ಕಟೀಲ್ ಅವರು ಬಂದದ್ದು, ಅವರು ಮಾತಾಡಿದಂತಹ ಮಾತುಗಳು ನಮ್ಮ ಕಾಲೇಜಿಗೆ, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಮತ್ತಷ್ಟು ಶಕ್ತಿಯನ್ನು ಕೊಟ್ಟಿದೆ ಅಂತಂದರೆ ಖಂಡಿತ ತಪ್ಪಾಗಲ್ಲ. ಆ ನಿಟ್ಟಿನಲ್ಲಿ ಈ ಕಾಲೇಜು ಮುಂದೆ ಇನ್ನೂ ಎತ್ತರಕ್ಕೆ ಬೆಳೆಯೋದಕ್ಕೆ ಬೇಕಾದಂತಹ ಒಂದು ಫೌಂಡೇಶನನ್ನು ನಾವು ಹಾಕೊಂಡು ಮಾಡ್ತಾ ಇದ್ದೀವಿ ಅನ್ನೋದೇ ಒಂದು ನಿಜವಾದ ಸಂತೋಷದ ಕ್ಷಣ. ಅದಕ್ಕೆ ನಾವೆಲ್ಲ ಕಾರಣ ಆಗಿದ್ದೀವಿ. ಅದಕ್ಕೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಈ ಮೂಲಕ ಅರ್ಪಿಸ್ತೇನೆ. ನಮಸ್ತೆ, ಧನ್ಯವಾದಗಳು.